ನಮಸ್ಕಾರ ಗಾಯ್ಸ್. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ತೋಟದಿಂದ. ನೋಡಿ ಅವರೇ ಗಿಡ ಹೆಂಗೈತೆ, ಮಳೆ ಬಂದಿರೋದಕ್ಕೋಸ್ಕರ ಸೈಕಾಗೈತಲ್ಲ. ತಿನ್ನಿಸ್ಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಗೈಸ್. ತಿನ್ಸ್ಬಿಟ್ಟೆ ಹಾಳಾಯ್ತು ಹಾಳಾಯ್ತು. ಈ ಕಡೆ ಸ್ವಲ್ಪ ಮೂರ್ನಾಲ್ಕು ಸಾಲ ಚೆನ್ನಾಗಿರೋದು ಅಲ್ವಾ? ಹೇಳಿ ಕಾಮೆಂಟ್ ಹಾಕಿ. ಸೊ ಇವತ್ತೇನಪ್ಪ ಅಂದರೆ ನೇಪರ್ ಹರಗ್ತಾ ಇದ್ದಾರೆ ನೋಡಿ, ಅಲ್ಲಿ ಎತ್ತುಗಳಲ್ಲಿ ನೇಪರ್ ಹರಗ್ತಾ ಇರೋದು. ಇವತ್ತು ನೇಪರ್ ಹರಗ್ಬೇಕಾಗಿತ್ತು, ಇದು ಹರಗ್ತಾರೆ ಅನ್ಸುತ್ತೆ. ಇವತ್ತು ಒಂದು ಕಾಯಿ ಬಿದ್ದಿದೆ ಸದ್ಯಕ್ಕೆ, ತಗೊಂಡೋಗೋಣ ಬನ್ನಿ. ಏನಪ್ಪ ಇದು ಕಾಯಿ ಏನೋ ಗೊತ್ತಿಲ್ಲ, ಕಾಯಿ ಎಲ್ಲ ದಿಗ್ಡು ನೋಡ್ತಾ ಇದ್ದೀರ ಅವರೇ ಗಿಡ ಗೈಸ್. ಈ ಥರ ಅನ್ಸುತ್ತೆ. ಐದನೇಲಿ ಹೊಡೆದಿದ್ನಲ್ಲ, ನೋಡೋಣ ಬನ್ನಿ. ಹೆಂಗೈತೆ ಮಣ್ಣು ಮಣ್ಣು ಚೆನ್ನಾಗಿ ಕರ್ಗತ್ತೆ, ಕರಗ್ಬೋದು. ಟೂ ಕಾಯಿಸ್ ಬಿದ್ದಿದೆ ಇಲ್ಲಿ, ಟೂ ಕಾಯಿಸ್, ಎರಡು ಕಾಯಿ ಬಿದ್ದಿದೆ ಇಲ್ಲಿ. ಬನ್ನಿ ಮುಂದೆ ಹೋಗೋಣ, ಕಾಯಿದಾವೆ ಹೆಂಗೆ ಅಂತ ನೋಡ್ಕೊಬಿಡಿ. ಇಲ್ಲಿ ಎರಡಿದಾವೆ ನೋಡಿ, ಇಲ್ಲಿ ಟೂ ಕಾಯಿ, ಮೂರು ನಾಲ್ಕು ಮೂರು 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 ಕಾಯಿ ಬಿದ್ದಿದೆ ಇಲ್ಲಿ. ಮತ್ತೆ ನೋಡೋಣ ಬನ್ನಿ ಎಲ್ಲಿ ಬಿದ್ದಿದೆ ಕಾಯಿ. ಅರ್ಧ ಆ ಕಡೆಯಿಂದ ಹೊಡ್ಕೊಂಬತ್ತಾ ಇರೋದು, ಇನ್ನೂ ಇಷ್ಟಿದೆ. ನೇಪರ್ ಇದು ನೇಗಿಲು ಹೊಡೆದ್ಬಿಟ್ಟು ಆಮೇಲೆ ಕುಂಟೆ ಹೊಡೆಯೋದು. ಆ ಕಡೆಯಿಂದ ನೇಗಿಲು ಹೊಡ್ಕೊಂಬತ್ತಾ ಇರೋದು, ಈ ಕಡೆಯಿಂದ ಮತ್ತೆ ಕುಂಟೆ ಹೊಡಿತಾರೆ. ಕುಂಟೆ ಹೊಡೆದ್ಬಿಟ್ಟು ಒಂದು ಗೊಬ್ಬರ ಚೆಲ್ಲಿದ್ರೆ ಮುಗ್ದೋಯ್ತು. ನೋಡಿ ಇಲ್ಲಿ ನೇಗಿಲು ಹೊಡಿತಾ ಇರೋದು. ಸೊ ಈಗ ಮನೆಗೆ ಹೋಗೋಣ ಬನ್ನಿ. ಅಲ್ಲಿ ದನಗಳು ಕಟ್ಟಿರೋದು ಕಟ್ಟಬೇಕು ಮನೆ ಬನ್ನಿ. ಒಂದು ಜೋಡಿಸ್ಬೇಕು, ಆ ಕಡೆಗೆ ಜೋಡಿಸಿಲ್ಲ, ಜೋಡಿಸ್ಬೇಕು ಇವತ್ತು. ಗೈಸ್ ದನಗಳು ಇಟ್ಕೊಂಬಂದು ಕಟ್ಟಿದೀನಿ ನೋಡಿ, ಅದು ಮೇಯ್ತಾ ಇದ್ದಾವೆ. ಇದು ನೋಡಿ, ಇದು ಕರ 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 ಅಂತ ಐತೆ, ಕೇಳಿಸ್ತಾ ಇದೆ ಶಬ್ದ.
ಕರ ಕರ ಅಂತ ಸುಮ್ಮ ತಿಂತೈತೆ ಅಂತ ಹುಲ್ಲು ಆವಾಗ್ಲಿಂದ ಹಾಕ್ತಾ ಇದಾರೆ ತೆಕ್ ತೆಕ್ಕೆ. ಕರ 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 ಅಂತ ಅಗೀತೈತೆ ಸುಮ್ಮನೆ. ಚೆನ್ನಾಗಿ ಹುಲ್ಲು ಸಿಕ್ಕಿತು, ಅಗಿತಾ ಇದೆ. ಸೊ ದನಗಳು ಇನ್ನೊಂದು ಕಟ್ಟೆ ಆವಾಗಲೇ ಇಟ್ಕೊಂಬಂದಿದ್ದೆ ಗೈಸ್ ದನಗಳು. ಸೊ ಈಗ ಇನ್ನೊಂದು ಕಟ್ಟೆ ಬನ್ನಿ, ಅಷ್ಟು ಮೇಯ್ಬೇಕು. ಆ ಕಡೆ ಎಲ್ಲ ಮೇಯ್ದೈತೆ. ಸೊ ಈ ಕಡೆ ಮೇಯಿಸ್ತಾ ಐತೆ. ಅಲ್ಲಿಗೆ ಅಡಿಕೆ ತಗ ಇಟ್ಕೊಂಡು ಹೋಗಿಲ್ಲ ಗೈಸ್, ಬರೀ ಇಲ್ಲೇ ಆಗ್ತಾ ಇದೆ. ಸೊ ಈಗ ಕಟ್ಟಬೇಕು, ಕಟ್ಟಂದು ಬನ್ನಿ. ಅದು ಕರ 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 ಅಂತ ಸುಮ್ಮನೆ ತಿಂತ ಚೆನ್ನಾಗಿ ತಿಂತೈತೆ ಮಾತ್ರ. ಮೇವು ಒಳ್ಳೆ ಒಳ್ಳೆ ಟೊಮಟೊ ಅಂತ ಕಿತ್ತು ಕಿತ್ತಾಕ್ತೀವಿ ಒಂದೊಂದು ಇಡೀ ಚೆನ್ನಾಗಿ ತಿನ್ನುತ್ತೆ ಗಾಯ್ಸ್. ಈಗ ಮತ್ತೆ ದನಗಳ ಹತ್ರ ಬಂದಿದ್ದೀನಿ, ಟೊಮೊಟೊ ಹೊಲ್ದ ಹತ್ರ. ಈಗ ದನಗಳು ಕಟ್ಟಬೇಕು. ಕರ ನೋಡ್ಕೊಂಡು ಹೋಗೋಣ ಬನ್ನಿ, ಏನು ಮಾಡ್ತಾ ಇದೆ ಅಂತ. ಹುಲ್ಲು ಕೊಟ್ಟು ಕೊಟ್ಟಂಗೆ ತಿಂತಾ ಇತ್ತು. ನೀವು ಕೊಟ್ರಿ ಎಷ್ಟು ಕೊಡ್ತೀರಾ, ನಾನು ತಿಂತೀನಿ ಎಷ್ಟಾದರೂ ಅಂತ ತಿಂತಾ ಇತ್ತು ಕರ. ಏನು ಮಾಡ್ತಾ ಇದೆ ನೋಡ್ಕೊಂಬರೋಣ ಬನ್ನಿ. ನೋಡ್ಕೊಂಡು ದನಗಳು ಇನ್ನೊಂತ ಕಟ್ಟೋಣ. ಗಾಯ್ಸ್ ಇವನ್ ತಿನ್ಸೋಕೆ ಆಗಿಲ್ಲ ಗೈಸ್, ಸುಮಾರು ದಿವಸದಲ್ಲಿ ಟೊಮೊಟೊ ತಿನ್ನಿಸ್ಬೇಕು. ಬೆಳಗ್ಗೆಲ್ಲ ಬಂದ್ಬಿಟ್ಟು ಅಷ್ಟು ಹೊತ್ತಿಗೆಲ್ಲ ತಿನ್ನಿಸ್ಬೇಕು. ಇಲ್ಲ ಎತ್ತುಗಳು ಬರ್ತಾವಲ್ಲ, ಅವು ಅವು ಕಿಡ್ಬೇಕು ಫಸ್ಟು. ಬನ್ನಿ ಗಾಯ್ಸ್, ಈಗ ಹೋಗೋಣ ಒಳಗಡೆ. ಟೊಮಟೆ ಹಣ್ಣು ನೋಡಿ ಗೈಸ್ ಎಷ್ಟೊಂದು ಉದುರಿದೆ, ಝೂಮ್ ಹಾಕ್ತೀನಿ ನೋಡಿ ಎಷ್ಟೊಂದು ಉದುರಿದೆ. ಎಲ್ಲ ರೋಗ ಪತ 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 ಪತ. ಇದ್ರೊಳಗೆ ಹೆಂಗೆ ರಾಶಿ ಹಾಕೋದು, ಹೆಂಗೆ ಒಣಗುತ್ತೆ, ಹೆಂಗೆ ಮಾಡುತ್ತೆ ಅನ್ನೋದೇ ಗೊತ್ತಿಲ್ಲ ಗೈಸ್. ರಾಗಿ ನೋಡಿ ಗೈಸ್, ಇದು ರಾಗಿ ಹೆಂಗಿದೆ, ರಾಗಿ ರಾಗಿ ರಾಗಿ. ಇಲ್ಲಿ ನಮ್ಮ ಡುಮ್ಮಕರು ಡುಮ್ಮಕರು ನೋಡಿ ಗೈಸ್. ನೀವು ಹಾಕ್ತೀರಾ? ಹಾಕೆ ತಿಂದು ನಿಂತ್ಕೊಂಡ್ಬಿಡ್ತೀನಿ ನಾನು ಅಂತ ಹೇಳುತ್ತೆ. ತಿಂದೈತೆ ಗೈಸ್, ಆದ್ರೆ ಹೊಟ್ಟೆ ತುಂಬ ಐತೆ ನೋಡಿ, ತಿಂದೈತೆ.
ಇನ್ನು ಸ್ವಲ್ಪ ಕಿತ್ಬಿಟ್ಟು ಹಾಕೋಣ ಎಲ್ಲಾದರೂ. ಆ ಸಾಲಾಗೈತೆ, ಕಿತ್ಬಿಟ್ಟು ಹಾಕೊಂಬನ್ನಿ. ತಿನ್ನಕ್ಕಿನ್ನ ಸ್ವಲ್ಪ ಹೊಟ್ಟೆ ತುಂಬ ಹುಲ್ ಕೇಳೋಣ ಬನ್ನಿ ಗೈಸ್. ಗೈಸ್, ಇಷ್ಟು ಹುಲ್ ಕೊಯ್ದು ಹಾಕಿದ್ದೀನಿ, ತಿಂತಾ ಇದೆ ನೋಡಿ. ಹುಲ್ಗೆ ಕೊಯ್ದು ಹಾಕಿದ್ದೀನಿ, ಸಾಕು ಅನ್ಸುತ್ತೆ. ಸೊ ಈಗ ದನಗಳು ಕಟ್ಟ, ಇವ್ರ ಅಮ್ಮಗಳು ಕಟ್ಟೋಣ ಬನ್ನಿ. ಇವ್ರ ಮದರ್ಸ್ ಮದರ್ಸ್ ಕಟ್ಟೋಣ, ಮದರ್ಸ್ನ. ತಂತಿ ಇದೆ ಗಾಯ್ಸ್ ಇಲ್ಲೆಲ್ಲ, ತಂತಿ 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 ನೋಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಕತ್ತಿ ಹೋಗ್ಬಿಡುತ್ತೆ. ಸೊ ಇಲ್ಲೇ ಇದಾವೆ ನೋಡಿ ಕಟ್ಟೋಣ. ಗೈಸ್, ಅಲ್ಲಿಂದ ಬಂದು ದನಗಳ ತಾಯಿಂದ ಬಂದು ಈ ತೋಟಕ್ಕೆ ಬಂದೀನಿ, because jet ಹಾಕೋಕ್ಕೆ. ಸೊ ಆ ಕಡೆಗಿದ್ವಲ್ಲ, ಹಾಕಿರಲಿಲ್ಲ. ಸೊ ಇವಾಗ ಹಾಕಿದ್ದೀನಿ, ಅಲ್ಲಿಂದ ಕಲೆಕ್ಷನ್ ಕೊಟ್ಟಿನಿ. ಸೊ ರಾತ್ರಿಗೆ ಹೊಡಿತಾವೆ. ನೇಪರ್ದು ಅರ್ಗ ಆಯಿತು. ಸೊ ಇನ್ನೊಂದು ಸ್ವಲ್ಪ ಇನ್ನೊಂದು ಸತಿ ಇನ್ನೊಂದು ಸತಿ ಅರ್ಗಿದ್ರೆ ಸರಿ ಆಗುತ್ತೆ. ಆಮೇಲೆ ಗೊಬ್ಬರ ಕೊಟ್ಟು ನೀರು ಕೊಡಬೇಕು. ಈ ಕಡೆ ಮೇಲ್ಗಡೆ ಜೋಳಕ್ಕೆ ನೀರು ಕೊಡಬೇಕು. ಇದಕ್ಕೆ ಒಂದು ಸಲ ಕೊಟ್ಟು ರಾತ್ರಿ ಹೊಡ್ಲಿ ಸಾಕಿದು, ಅದು ನೆಂದಿತೆ. ಇದು ಒಂದು ಸ ಒಂದು ಸ್ವಲ್ಪ ನೆಂದ್ಬಿಟ್ರೆ ಸಾಕು, ಆರಾಮ ಎಳ್ನೀರು ಸೇರಿಸಿ ಬ್ಯಾಸೆ ಹೊಡಿಬೋದು. ನಾಳೆನೋ ನಾಡಿದ್ದು ರಾತ್ರಿ ಒಂದು ಸ್ವಲ್ಪ ನೆಂದ್ಬಿಟ್ರೆ ಸಾಕು, ಎಗ್ ಕ್ಲಾಸ್ ಆಗುತ್ತೆ. ಸೊ ಈಗ ಹೋಗೋಣ ಬನ್ನಿ ಮನೆಗೆ. ಆಯಿತಾ ಗೈಸ್, ಬನ್ನಿ.